ಮೊನ್ನೆ ಒಂದ್ ಸ್ವಲ್ಪ ನಮ್ ದೋಸ್ತನ್ ಜೋಡಿ ಹಾಸ್ಪಿಟಲ್ಗೆ ಹೋಗಿದ್ದ. ಹಾಸ್ಪಿಟಲ್ಗೆ ಹೋಗಿದ್ ಬಳಕ ಏನಾಯ್ತಪ್ಪ ಅಂದ್ರ, ನಮ್ ದೋಸ್ತಂದು ಬೆಡ್ ಬಾಜು ಒಬ್ಬ ಡೆಲಿವರಿ ಆದಂತ ಹೆಣ್ಮಗಳಿಗೆ ಹಾಕಿರು. ಆಕಿಗಿ ಪ್ರಜ್ಞೆ ತಪ್ಪಿತ್ತು. ಆ ಒಂದು ನಲ್ವತ್ತು ಮೂವತ್ತು ನಿಮಿಷ ಒಳಗ ಪ್ರಜ್ಞೆ ಬಂತು. ಆ ಟೈಮಿಗೆ ಏನಾಯ್ತಪ್ಪ ಅಂದ್ರ, ಆ ಹುಡುಗಗ್ ಒಂದ್ ಸ್ವಲ್ಪ ಆರೋಗ್ಯ ಸಮಸ್ಯೆ ಐತತ್ತ ಹುಟ್ಟದ ಹುಡುಗಗ. ಅದಕ್ ಸ್ವಲ್ಪ ಐಸಿಯುದಾಗ ಒಯ್ದರು, ಐಸಿಯುಗ ಹಾಕ್ತಾರತ್ತ. ಐಸಿಯುದಾಗ ಹಾಕದ್ ಬಳಕ ಆಕಿನ್ ಸುತ್ತಮುತ್ತ ಯಾರು ಇದ್ದಿತ್ತಿಲ್ಲ. ಅವ್ರ ಮನಿದವ್ರು ಎಲ್ಲಾ ಐಸಿಯು ಕಡೆ ಆ ಕಡೆ ಹೋಗಿರು. ಹೋದ್ ಬಳಕ ಅವ್ರ ಬಾಜು ಯಾರು ಇದ್ದಿತ್ತಿಲ್ಲ. ನಾ ಇದ್ದಿದ, ನಾ ಹೋದ. ಆಕಿ ತಾಯಿ ನೋಡ್ರಿ, ಆ ಕಡೆ ಈ ಕಡೆ ಹಿಂಗ ಎಲ್ಲಾ ಕಡೆ ಬಿಡ್ಲಾರ್ದೆ ಹುಡ್ಕಾಡುತ್ತಿರು. ಬೆಡ್ ಮ್ಯಾಗ ಎಲ್ಲಾ ಕಡೆ ಹುಡ್ಕಾಡ್ತಾನ. ನನಗ ಮನ್ಸಿಗೆ ಒಂಥರ ಬೇಜಾರೈತ್ರಿ, ಏನಪ್ಪಾ ಎಂತ ತಾಯಿ ಪ್ರೀತಿ ಅಂದ ಬೇಜಾರಾಗಿ ಏನ್ ಮಾಡ್ದ ಅಂದ್ರ, ನಾ ಹೋದ. ಅವರ ಅವರ ಇದು ನಿಮ್ ಸ್ವಲ್ಪ ಹುಡುಗಗ ಒಂದ್ ಸ್ವಲ್ಪ ಸ್ವಲ್ಪ ಆರೋಗ್ಯ ಸಮಸ್ಯೆ ಅದತ್ತ, ಸ್ವಲ್ಪ ಐಸಿಯುದಾಗ ಹಾಕ್ಯಾರ, ಹಂಗೇನ್ ಇದು ಇಲ್ಲ, ನಾರ್ಮಲ್ ಅದ ಅಂತ ಹೇಳ್ದ. ನಾ ನಾ ಹೇಳೇನ. ಅವರ್ ಅವ್ರ ಅಂದ್ರು, ಅವ್ರ ಏನಂದ್ರಪ್ಪ ಅಂದ್ರ, ಇಲ್ ತಮ್ಮ, ನಾ ಖುಷಿ ಹುಡ್ಕಾಡುತ್ತಿಲ್ಲಪ್ಪ, ನನ್ನ ಮೊಬೈಲ್ ಅರ್ಧ ತಾಸ ಐತ್, ನಾ ಮೊಬೈಲ್ ಒಟ್ಟ ಸ್ಟೇಟಸ್ ಹಾಕಿಲ್ಲ, ಏನು ಮೊಬೈಲ್ ನೋಡಿಲ್ಲ, ಮೊಬೈಲ್ ಅದ ಹುಡ್ಕಾಡುತ್ತಿದ ಅಂದ್ರ. ಇಂಥವ್ರೀಪ ಈಗಿನ ಕಾಲದಾಗ. ಹ್ಮ್.